ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? I hope ತಾವೆಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my channel. ನಾವೀಗ ಊರಿಗೆ ಹೊರಡ್ತಾ ಇದ್ದೀವಿ. ಇದು ಆ್ಯಕ್ಚುಲಿ ನಿನ್ನೆನೇ ಹೋಗೋ ಪ್ಲ್ಯಾನ್ ಇತ್ತು, ಬಟ್ ಮಗನಿಗೆ ಬೇರೆ ತ್ರೀ ಡೇಸಿಂದ ಲೀವ್ ಹಾಕ್ಸಿದ್ವಲ್ಲ, ಇನ್ನು ಮತ್ತೆ ಕಂಟಿನ್ಯೂ ಆದರೆ ಸ್ವಲ್ಪ ತೊಂದರೆ ಆಗುತ್ತೆ ಅಂತ ಅವನಿಗೆ ಟೂ ಡೇಸು ಸ್ಕೂಲಿಗೆ ಕಳಿಸಿ ನಾಳೆ ಲೀವ್ಗೊಂದು ಪರ್ಮಿಷನ್ ಕೇಳ್ಕೊಬಂದಿದ್ದೀವಿ. ಜಮೀನ್ದು ಒಂದಷ್ಟು ಕೆಲಸಗಳಿದೆ, ಹಾಗಾಗಿ ನಮ್ಮ ಹಸ್ಬೆಂಡ್ ಹೋಗಬೇಕಿತ್ತು. ಇನ್ನೊಂದೇನೆಂದರೆ ನಮ್ಮ ಹಸ್ಬೆಂಡ್ ನನ್ನ ಮಕ್ಕಳನ್ನ ಬಿಟ್ಟಂತೂ ಊರಿಗೆ ಹೊರಡಲ್ಲ ಅವರು. ಸುಮ್ಮನೆ ನಾನಲ್ಲಿ ಹೋಗೋದು ಲೇಟ್ ಆಗೋದು, ನೀವು ಸುಮ್ಮನೆ ಮಕ್ಕಳನ್ನ ಇಟ್ಕೊಂಡು ನೀನು ಒಬ್ಬಳೇ ಇಲ್ಲಿ ಇರೋಕ್ಕಾಗಲ್ಲ, ಸೊ ಜೊತೆಯಲ್ಲೇ ಹೋಗೋಣ ಬಾ ಅಂದಿದ್ದಾರೆ. ಹಾಗಾಗಿ ನಾನು ಕೂಡ ಮಕ್ಕಳು ಕರ್ಕೊಂಡು ಅವ್ರ ಜೊತೆ ಹೋಗ್ತಾ ಇದ್ದೀನಿ. ಈ ಥರನೇ ನಮ್ಮದು ಪ್ಲ್ಯಾನ್ಸ್ಗಳು ಯಾವತ್ತು ಏನಂತಲೇ ಗೊತ್ತಾಗಲ್ಲ. ಒಟ್ಟಿನಲ್ಲಿ ಹೇಳ್ಬೇಕಂದ್ರೆ ನಾಲ್ಕೈದು ತಿಂಗಳಿಂದ ನಾವು ಕಂಟಿನ್ಯೂಯಸ್ ಅಲ್ಲಿ ಇಲ್ಲಿ ಹೋಗೋದೇ ಆಗ್ಬಿಟ್ಟಿದೆ. ಸರಿಯಾಗಿ ಮನೆಯೇ ಎಲ್ಲ ಹೇಳ್ಬೇಕಂದ್ರೆ ಇವಾಗಂತೂ ಇತ್ತೀಚೆಗಂತೂ ಜಾಸ್ತಿ ಆಗ್ಬಿಟ್ಟಿದೆ. ಒಂದು ಫಿಫ್ಟೀನ್ ಡೇಸ್ ಮನೆಯಲ್ಲಿದ್ದರೆ ಮತ್ತೆ ಟೂ ತ್ರೀ ಡೇಸಲ್ಲಿ ಎಲ್ಲಾದರೂ ಒಂದು ಪ್ಲ್ಯಾನ್ಸು ಅಲ್ಲಿ ಇಲ್ಲಿ ಹೋಗೋದಾಗ್ಬಿಟ್ಟಿದೆ. ಅಂದರೆ ಹಾಗಾಗಿ ಇನ್ನು ಸರಿ, ಇನ್ನು ಒಂದಷ್ಟು ಕೆಲಸಗಳಿದೆ ಅಂದಮೇಲೆ ಮಾಡಲೇಬೇಕು, ಅವೆಲ್ಲ ಪೆಂಡಿಂಗ್ ಇಡೋಕ್ಕಾಗಲ್ಲ. ಜೊತೆಗೆ ಇವತ್ತೊಂದು ನಾನು ಲಾ ಆಫ್ ಅಟ್ರಾಕ್ಷನ್ ಒಂದು ವಿಡಿಯೋನ ಅಪ್ಲೋಡ್ ಮಾಡೋಣ ಅಂದ್ಕೊಂಡೆ. ಪಾಪುಗೆ ಬೇರೆ ಹುಷಾರಿರಲಿಲ್ಲ, ಅವಳು ಯಾಕೋ ಇವತ್ತು ಕೈಯೇ ಬಿಡಲಿಲ್ಲ, ಜೊತೆಯಲ್ಲೇ ಇದ್ಲು. ಸ್ವಲ್ಪ ಕಿರಿಕಿರಿ ಅನ್ನಿಸ್ತಿತ್ತು ಪಾಪುಗೆ. ಹಾಗಾಗಿ ನಾನು ಅರ್ಧ ವಿಡಿಯೋ ಮಾಡೋಳು, ಮತ್ತಿನ್ನು ಅರ್ಧ ಅದನ್ನು ಫಿನಿಷ್ ಮಾಡೋಕ್ಕೆ ಆಗಲಿಲ್ಲ. ಮತ್ತೆ ನಾಳೆ ನಾನು ಅದನ್ನು ಅಪ್ಲೋಡ್ ಮಾಡ್ತೀನಿ. ಆ್ಯಕ್ಚುಲಿ ಒಂದು ಮ್ಯಾನಿಫೆಸ್ಟೇಷನ್ದು ಒಂದು ವಿಡಿಯೋ ಹಾಕೋಣ ಅಂತ ಅನ್ನಿಸ್ತು. ಸೊ ಅದು ಇನ್ನೊಂದಷ್ಟು ಮುಗಿಬೇಕಿತ್ತು. ಅಷ್ಟರೊಳಗಡೆ ಪಾಪು ಏನಂತ ಗೊತ್ತಿಲ್ಲ, ಅವಳಿಗೆ ಯಾಕೋ ಸರಿ ಹೋಗಲಿಲ್ಲ. ಯಾಕಂದರೆ ಮೊನ್ನೆ ಎಲ್ಲ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದ್ವಲ್ಲ, ಸ್ವಲ್ಪ ಅವಳಿಗೆ ಕೋಲ್ಡ್ ಆದಂಗೆ ಆಗಿಬಿಟ್ಟಿದೆ. ಹಾಗಾಗಿ ಇವತ್ತು ಸ್ವಲ್ಪ ರೆಸ್ಟ್ ಮಾಡಲಿ, ಅವಳು ನನ್ನ ಜೊತೆನೇ ಇರಲಿ ಅಂತ ಆದಷ್ಟು ನಾನಿವತ್ತು ಏನು ಕೆಲಸಗಳನ್ನು ಸರಿಯಾಗಿ ಮಾಡೋಕ್ಕಂತೂ ಆಗಿಲ್ಲ. ಮಕ್ಕಳು ಗೊತ್ತಲ್ಲ, ಹುಷಾರಿಲ್ಲ ಅಂದರೆ ಸ್ವಲ್ಪ ಕಿರಿಕಿರಿ ಮಾಡೋದು ಜಾಸ್ತಿ. ಇನ್ನೇನು ಇವಾಗ ಹೊರಡೋದೆ. ಏನಂದರೆ ಜಸ್ಟ್ ಇವತ್ತು ಸಂಜೆ ಹೋದರೆ ನಾವಿನ್ನು ನಾಳೆ ಸಂಜೆ ರಿಟರ್ನ್ ಬಂದುಬಿಡ್ತೀವಿ. ಒಂದೇ ಒಂದಿನ ಅಷ್ಟೇ. ಯಾಕಂದರೆ ಪದೇ ಪದೇ ಇನ್ನು ಲೀವ್ಸ್ ಎಲ್ಲ ಸಿಗಲ್ಲ ಮಗನಿಗೂ ಅಷ್ಟೇ. ಅದಲ್ಲದೆ ಅವನಿಗೆ ಕ್ರಿಸ್ಮಸ್ ಹಾಲಿಡೇ ಬೇರೆ ಕೊಡ್ತಾರಲ್ಲ, ಅದ್ರದ್ದು ಮುಂಚಿತವಾಗಿ ಅವ್ರ ಸ್ಕೂಲಲ್ಲಿ ಡ್ಯಾನ್ಸ್ ಪ್ರಾಕ್ಟೀಸ್ ಬೇರೆ ಇದೆ. ಸೊ ಅದಕ್ಕೋಸ್ಕರನಾದ್ರೂ ನಾವು ಒಂದಿನ ಹೋಗಿ ಬಂದುಬಿಡಬೇಕು ಅಷ್ಟೇ. ಇಲ್ಲ ಅಂದರೆ ಮತ್ತೆ ಅವನ್ನ ಡ್ಯಾನ್ಸ್ಗೆಲ್ಲ ಸೇರಿಸ್ಕೊಳ್ಳೋದಿಲ್ಲ. ಅದಲ್ಲದೆ ನಂಗೆ ಮಗ ಏನಾದರೂ ಪಾರ್ಟಿಸಿಪೇಟ್ ಮಾಡ್ತಿದ್ದಾರೆ ಅಂದರೆ ನಂಗೆ ತುಂಬ ಇಷ್ಟ ಆಗುತ್ತೆ. ನಾನೇ ಅವನಿಗೆ ಹೇಳ್ತಿದ್ದೆ ಏನಾದರೂ ಡ್ಯಾನ್ಸ್ಗೋ ಅಥವಾ ಸೇರು ಅಂತ. ಅಲ್ವೇನಾ ಸುಶಾಂತ್, ಯಾವ ಡ್ಯಾನ್ಸಸ್ ಸೇರ್ತಿದೀಯಾ? ಹಾಂ, ಪುಷ್ಪ. ಪುಷ್ಪ ಎಲ್ಲ ಅಲ್ಲ, ಅವ್ರದ್ದು ಆ್ಯಕ್ಚುಲಿ ಕ್ರಿಶ್ಚಿಯನ್ ಸ್ಕೂಲು, ಓಕೆನಾ? ಪುಷ್ಪ ಸಾಂಗ್ ಅಂತೆ. ಮೇ ಬಿ ಅದೇ ಈ ಜಿಂಗಲ್ ಬೆಲ್ಲು ಅವು ಇವೆಲ್ಲ ಸಾಂಗ್ಸ್ ಎಲ್ಲ ಇರ್ತಾವಲ್ಲ, ಮೇ ಬಿ ಅದಕ್ಕೆ ಏನಾದರೂ ಸೆಲೆಕ್ಟ್ ಮಾಡ್ಕೋಬೋದು ಅನ್ಸುತ್ತೆ, ಗೊತ್ತಿಲ್ಲ. ಹಿಂಗೆ ನಮ್ಮನ್ನ ಇನ್ವೈಟ್ ಮಾಡಿದ್ರೆ ನಾವು ಹೋಗ್ಬೇಕು. ನಾನಂತೂ ತುಂಬ ಕ್ಯೂರಿಯಾಸಿಟಿಯಿಂದ ವೆಯ್ಟ್ ಮಾಡ್ತಾಯಿದ್ದೀನಿ ನನ್ನ ಮಗ ಹೆಂಗೆ ಡ್ಯಾನ್ಸ್ ಮಾಡ್ತಾನೆ ಅಂತ. ಯಾಕಂದರೆ ಅವನಿಗೆ ಒಂದು ಸ್ಟೆಪ್ಸ್ ಕೂಡ ಬರಲ್ಲ. ಓದೋದು ಬರೆಯೋದೆಲ್ಲ ತುಂಬ ಚೆನ್ನಾಗಿ ಓದ್ತಾನೆ, ಅದರಲ್ಲಂತೂ ಎರಡು ಮಾತಿಲ್ಲ. ಬಟ್ ಅವನಿಗೆ ಈ ಥರ ಎಲ್ಲ ಆ್ಯಕ್ಟಿವಿಟೀಸ್ ಎಲ್ಲ ಇಂಟ್ರೆಸ್ಟ್ ಕಡಿಮೆನೇ. ಅಂದರೆ ಆ್ಯಕ್ಟಿವಿಟೀಸ್ ಅಂದರೆ ಗೇಮ್ಸ್, ಅದರಲ್ಲೆಲ್ಲ ಅವನು ಆರಾಮಾಗಿ ಆಡ್ತಾನೆ. ಬಟ್ ಡ್ಯಾನ್ಸ್ ಸಾಂಗ್ ಅಂದರೆ ಸ್ವಲ್ಪ ದೂರನೇ ನೋಡಬೇಕು. ಅದಕ್ಕೋಸ್ಕರ ಈ ಸಲ ನಾನೇ ಫೋರ್ಸ್ ಮಾಡಿ ಅವರ ಮ್ಯಾಮ್ನು ಹೇಳಿದ್ದೀನಿ, ಮ್ಯಾಮ್ ಅವ್ನು ಬರಲಿಲ್ಲ ಅಂದರೂ ಪರವಾಗಿಲ್ಲ, ಅಟ್ಲೀಸ್ಟ್ ಒತ್ತಾಯ ಮಾಡಾದರೂ ಕರ್ಕೊಳ್ಳಿ ಅಂತ. ಹಾಗಾಗಿ ಒಂದು ಎರಡು ಮೂರು ಸಾಂಗಿಗೇನೋ ಸೇರ್ಕೊಂಡಿದ್ದಾನಂತೆ, ನೋಡ್ಬೇಕು ಯಾವ ಥರ ಡ್ಯಾನ್ಸ್ ಮಾಡ್ತಾನೆ ಅಂತ. ಆರು ಮುಕ್ಕಾಲಾಗಿದೆ ನೋಡಿ. ಆರು ಮುಕ್ಕಾಲಿಗೆ ಎಷ್ಟು ಕತ್ತಲೆ ಕಾಣಿಸ್ತಿದೆ. ಇವತ್ತು ಥಂಡಿ ಬೇರೆ, ಹೆವಿ ಥಂಡಿ ಇದೆ. ಲೈಟಾಗಿ ಮಳೆ ಕೂಡ ಬರ್ತಾ ಇದೆ, ಅಂದರೆ ಚಿಕ್ಕ ಚಿಕ್ಕ ಹನಿ ಬೀಳ್ತಾ ಇದೆ. ಏನೋ ಗೊತ್ತಿಲ್ಲ, ಸಡನ್ನಾಗಿ ಬಿಸಿಲಿದ್ರೇ ನಿಜವಾಗ್ಲೂ ಚಂದ. ಏನಾದರೂ ಥಂಡಿ ಇದ್ದರೆ ನೀರು ಮುಟ್ಕೊಂಡು ಕೆಲಸ ಮಾಡೋದಕ್ಕೆ ಬೇಜಾರಾಗುತ್ತೆ. ಇನ್ನು ನಮ್ಮೂರಿಗೆ ನಾವು ವೆಯ್ಟಿಂಗು ಯಾವಾಗ ಬರ್ತಾರೆ ಅಂತ. ಯಾವಾಗಲೂ ಅಷ್ಟೇ ಬೇಗ ರೆಡಿಯಾಗಿರಿ ಹೋಗೋಣ, ಇನ್ನೊಂದು ಹಾಫ್ ಆನ್ ಅವರಲ್ಲಿ ಬರ್ತೀನಿ ಅಂತಾರೆ. ಒನ್ ಅವರ್ ಆದರೂ ಬರೋಲ್ಲ, ಯಾಕಂದರೆ ಅವ್ರದ್ದು ತೊಂದರೆ ಎಲ್ಲ, ಟ್ರಾಫಿಕ್ ಇರುತ್ತಲ್ಲ ಬೆಂಗಳೂರಲ್ಲಿ ಮೊದಲೇ ಗೊತ್ತಲ್ಲ. ಸೊ ಅರ್ಧ ಗಂಟೆ ಲೇಟ್ ಆಗೇ ಆಗುತ್ತೆ. ಹಾಂ, ಏನು ಮಾಡ್ತಿದ್ಯಾ ಚಿನ್ನಿಮ್ಮ? ಹಾಂ ಪಾ ಬರುತ್ತೆ. ದೇವ್ರ ಪೂಜೆ ಎಲ್ಲ ಆಗಿದೆ. ಇನ್ನು ವೆಯ್ಟಿಂಗು ಯಾವಾಗ ಬರ್ತಾರೆ ನಮ್ಮವ್ರಂತ. ಹಸ್ಬೆಂಡ್ ಕೂಡ ಬಂದರು ಏಳು ಗಂಟೆ ಮೇಲೆ. ಅವ್ರು ಬಂದು ಏನು ಕಾರೆಲ್ಲ ಗೊತ್ತಲ್ಲ, ಆಚೆ ಎಲ್ಲ ನಿಲ್ಲಿಸಿದ್ರೆ ಸ್ವಲ್ಪ ಗಲೀಜಾಗಿರುತ್ತೆ. ಹಾಗಾಗಿ ಅವರೇ ಎಲ್ಲ ವಾಶ್ ಮಾಡಿದ್ರು ಕಾರ್ನ. ಹಂಗೆ ಮೇಲ್ಮೇಲೆ ಸ್ವಲ್ಪ ನೀರೆಲ್ಲ ಹಾಕಿ ಕ್ಲೀನ್ ಮಾಡಿ ಇನ್ನು ನಾವು ಹೊರಡೋದ್ರೊಳಗಡೆ ಏಳುವರೆ ಆಗೋಯ್ತು. ಏನಂದರೆ ಒಂದು ಟೂ ಅವರ್ಸಲ್ಲೇ ನಾವು ರೀಚ್ ಆಗಿಬಿಡ್ತೇವೆ. ಯಾಕಂದರೆ ಕೋಲಾರ ಅಷ್ಟೇನು ದೂರ ಅನಿಸಲ್ಲ. ಕೋಲಾರಿಂದ ಒಂದು ಮೂವತ್ತರಿಂದ ನಲ್ವತ್ತು ಕಿಲೋಮೀಟ್ರಷ್ಟು ದೂರ ಇದೆ ನಮ್ಮ ಊರಿಗೆ, ಹೊಸೂರಿಗೆ. ಏನಿಲ್ಲ ಅಂದರೂ ಒಂದು ಎರಡು ಅವರ್ ಸಾಕು ನಮಗೆ. ಎರಡು ಅವರ್ ಒಳಗಡೆ ರೀಚ್ ಆಗಿಬಿಡ್ತೀವಿ. ಪಾಪು ಮಲಗಿದಾಳಲ್ಲ, ಏನು ತಗೊಬರ್ತೀರಾ? ಬಂದೆ ಚಿನ್ನಿಮ್ಮ, ಪರಿ ಎದಳಮ್ಮ.
ಮನೆಗಿದ್ರೆ ಬಾ, ಎಗ್ ಪಫ್ ಅಲ್ಲೇ ತಿನ್ನುವಂತೆ. ಮಕ್ಳು ಮಲ್ಕೊಳ್ಳಿ.
ಬಂದೆ, ಪಾಪು ಎದಳ್ತಾ ಇದ್ದಾಳೆ.
ಇಲ್ಲ ಮಲ್ಕಟ್ಟೆ ಸುಶಾಂತ್ ಇಲ್ಲೇ ಬೇಕ್ರಿಗೆ ಬರ್ತೀಯಾ?
ನಿಮ್ಮ ಮಗಳು ಎದ್ಲು.
ಅವನು ಬೇಕ್ರಿಗೆ ಬರ್ತಾನಂತೆ.
ಚಿನ್ನಿ ಮರಿ ಗುಂಡು ಮರಿ ಎದ್ದೇಳ್ತು.
ಇಳ್ದು ಬಾ ಬೇಗ, ಇಳ್ದು ಬರ್ಬೇಕು, ಟೈಮ್ ಇಲ್ಲ.
ಹೋಗೋಣ. ಏ ಹೇಳು ಮನೆ ಡೋರಾಕ್ ನಿಧಾನ ಬಾ ನಡಿ.
ಇಳ್ದು ಬರ್ತೀಯಾ ಬೇಗ?
ಬೇಕ್ರಿಗೆ ಹೋಗ್ತಾ ಇದೀವಿ. ಆ ಹಾಂ ಒಂದು ಎಗ್ ಪಫ್ಸ್ ಹೇಳ್ರಿ. ಏ ಡೋನಟ್ಸ್ ಎಲ್ಲ ಬೇಡ ಚಿನ್ನಿ, ಜಾಸ್ತಿ ಸ್ವೀಟ್ ಸುಶಾಂತ್,
ಏನೇನು ಡೋನಟ್ ಬೇಡಮ್ಮ, ಡೋನಟ್ ಬೇಡ.
ಬೇರೆ ತಗೋ.
ಮನೆಗೆ ಹೋಗಿ ತಿಂತೀಯಾ? ಈಗ ತಿನ್ಬಾರ್ದು.
ಏ ಹೋಗ್ಲಿ ಕೇಕೆ ತಗೋ.
ಒಂದೇ ಕಾಫಿ ಇಲ್ಲ ಕೊಡಿ.
ಅದೇನು ಎಲ್ಲೋದ್ರು ಹನಿ ಕೇಕ್ ತಗೋತೀರಲ್ಲ, ಹನಿ ಹಾಕಿರ್ತಾರೆ ಅಂತಾರ.
ಹನಿಯಲ್ಲಿ ಹಾಕಿರ್ತೀನಿ ಸಕ್ಕರೆ ಇಲ್ಲ.
ಕ್ರೀಮ್ ಎಲ್ಲ ಬೇಡ, ಕ್ರೀಮ್ ಇಷ್ಟ ಆಗಲ್ಲ.
ಓನಮ್ಮ. ಹ್ಞೂ ಅಕ್ಕಿ
ಬೇಡ ಕಣ್ರಿ, ಅದೇನು ಚಾಕೊಲವ. ಏ ಅದ್ರ ಬದಲು ಬೇರೆದೇನಾದ್ರು ತಿನ್ನ
ಹಾಂ ಹೇಳಿದ್ದೀನಿ ತಗೊಳ. ಸರ್ ಸಾಸ್ ಇದೆಯಾ ಸರ್? ಅದು ಬೇಡ, ಪಾಕೆಟ್ ಇಲ್ವಾ?
ಇಲ್ವಂತ.
ಆಯ್ತು, ಇಲ್ಲಿ ಹಿಡ್ಕೊಂಡ್ಬಿಡವ ಇಲ್ಲೇ.
ನಿಧಾನಕ್ಕೆ.
నాకు ಭಯ ಆಯ್ತು. ಬೋಬ ನನ್ನ ಬೋಬ ಭಯ ಆಯ್ತು.
ಬಾಬಾ ಬಾಯ್ ಆಯ್ತಾ?
ಆ.
ಹೋಯ್ತು ಬಿಡು.
ಹ್ಮ್. ಅದು ಭಯ.
ಚೆನ್ನಾಗಿದೆ ಎಲ್ಲ ದಿಲ್ಪಸನ್ನು. ನಾನು ಒಂದ್ಸಲ ಈ ಥರದ ತಗೊಬನ್ನಿ ಅಂದಿದ್ದು ನಿಮಗೆ. ನೀವು ನೋಡಿದ್ರೆ ಹ್ಞೂ ಟುಟಿ ಫ್ರೂಟಿ ತೊಗೊಬಂದಿದ್ದೀರ.
ಇಲ್ಲಿಗೆ ಬರ್ಬೇಕಾಯ್ತು ನಾನು ಆ ಮುಳುವಾಗ ಸರ್ಕಲಿಂದ ಇಲ್ಲಿಗೆ.
ಇದಕ್ಕಾದ್ರೆ ಸ್ವಲ್ಪ ಡ್ರೈ ಫ್ರೂಟ್ಸು ಕೊಬ್ಬರಿ ಎಲ್ಲ ಹಾಕಿ ಮಾಡಿರ್ತಾರೆ, ಟೇಸ್ಟ್ ಓಕೆ.
ನಮ್ಮ ಮನೆಗೆ ಒಂದಷ್ಟು ತಿಂಡಿ ತಗೊಂಡು ಹೋಗಬೇಕು, ಯಾಕಂದರೆ ನಮ್ಮ ಅತ್ತೆ ಮಾವ ಇದ್ದಾರಲ್ಲ, ಅವ್ರೇನು ಜಾಸ್ತಿ ಏನು ಅಷ್ಟು ಏನು ತಿನ್ನಲ್ಲ. ಅವ್ರು ಇಷ್ಟಪಡೋದೇ ದಿಲ್ಪಸನ್ನು, ಅದು ಬಿಟ್ಟರೆ ರಸ್ಕು ಮತ್ತು ಬ್ರೆಡ್ಡು ಇಷ್ಟೇ. ಅದೊಂದು ತಗೊಂಡು ಬೇಗನೆ ಹೊರಟ್ವಿ. ಇನ್ನು ಅದೇ ಟೈಮ್ಗೆ ನನಗೆ ರೇಖಿ ಗ್ರ್ಯಾಂಡ್ ಮಾಸ್ಟರ್ ಕ್ಲಾಸ್ ಬೇರೆ ಸ್ಟಾರ್ಟ್ ಆಗಿತ್ತು. ಹಾಗಾಗಿ ನಾನು ಸೀದಾ ಅಲ್ಲಿ ಹೋದ ತಕ್ಷಣವೇ ರೂಮಲ್ಲಿ ಕೂತ್ಕೊಂಡ್ಬಿಟ್ಟು ನನ್ನ ಕ್ಲಾಸಸ್ ಏನಿತ್ತು ಎಲ್ಲ ಅಟೆಂಡ್ ಮಾಡಿ ಒಂದಷ್ಟು ನೋಟ್ಸ್ ಎಲ್ಲ ಬರೆಯೋದಿತ್ತು, ಎಲ್ಲ ಬರ್ಕೊಂಡು ಆಮೇಲಿಂದ ಊಟಕ್ಕೆ ಹೊರಟೆ. ಕ್ಲಾಸ್ ಆ್ಯಕ್ಚುಲಿ ಮುಗ್ದಿದ್ದು ನನಗೆ ಹತ್ತು ಕಾಲು ಹತ್ತುವರೆ ಆಗೋಯಿತು. ಅಷ್ಟರೊಳಗಡೆ ಇನ್ನು ನಮ್ಮ ಆಂಟಿ ಎಲ್ಲ ಬಂದಿದ್ದರು. ಸೊ ನಮ್ಮ ಅತ್ತೆ ಮಾವ ನಮ್ಮವರು ಎಲ್ಲ ಕೂತ್ಕೊಂಡು ಹಾಗೆ ಮಾತಾಡ್ತಾಯಿದ್ರು. ಇನ್ನು ನಾನು ಕೂಡ ಹೋದೆ. ಹಾಂ ಹೇಳಿ, ಹ್ಞೂ ಅನ್ನೋಕೆ ಪಾಪ ಬೇಜಾರಿಂದ ರೆಡಿ ಆಗ್ತಾ ಇದೆ. ಎಲ್ರಿಗೂ ಗುಡ್ ಮಾರ್ನಿಂಗ್. ನಾವು ಆ್ಯಕ್ಚುಲಿ ನೈಟ್ ಮಲಗಿದ್ದು ಹನ್ನೆರಡು ಗಂಟೆ ಆಗೋಯ್ತು. ಇನ್ನು ಬೆಳಗ್ಗೆ ಎದ್ದು ಇವಾಗ ನಾನು ಟೀ ಎಲ್ಲ ಮಾಡಾಯಿತು, ತಿಂಡಿ ರೆಡಿ ಮಾಡ್ತಾಯಿದ್ದೀನಿ. ತಿಂಡಿ ಬಂದು ವಾಂಗಿಬಾತ್. ಎಷ್ಟು ಗಂಟೆಗೆ ಎದ್ದಿದ್ದು ನೀನು ಇವತ್ತು? ಹಾಂ, ಎಂಟು ಗಂಟೆಗೆ ಎದ್ದ? ಇವನೊಬ್ಬ ಕಡಿಮೆ ಇದ್ದ. ಈ ಒಗ್ಗರಣೆಲ್ಲ ಸಾಸಿವೆ ಹಾಕ್ತಾರೆ ಗೊತ್ತಾ, ಆ ಥರ ಏನಾದರೂ ಮಾತಾಡ್ಬೇಕಾರೆ ಸೆಂಟ್ರಲ್ ಸಾಸಿವೆ ಹಾಕೋದು. ಯಾವಾಗಲೂ ಬ್ರಷ್ ಮಾಡೋದು, ಬ್ರಷ್ ಮಾಡೋ ಟೈಮ ಇದು. ಹಾಂ ಹಾಂ ಡ್ಯೂಟಿ.
ಇಲ್ಲ. ನೋ.
ಗುಂಡು
ಏನು ಗೊತ್ತಿಲ್ಲ ಇವ್ರಿಗೆ.
ಗೊತ್ತಿಲ್ಲ.
ಪ್ರಪಂಚದಲ್ಲಿ ನನ್ನನ್ನು ಬಿಟ್ಟು ಎಲ್ಲರ ಮಾತು ಕೇಳಿಸುತ್ತೆ ಕಣ, ನನ್ನ ಮಾತು ಮಾತ್ರ ಕೇಳಿಸಲ್ಲ.
ನಿಮ್ಮ ಮಾತು ಕೇಳಿ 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 ಕೇಳಿ
ಗಂಡಸ್ರ ಹೆಂಗೋ ನಮ್ಮವ್ರ ಹೆಂಗೋ ಗೊತ್ತಿಲ್ಲ. ನಿಮ್ಮ ಹೆಂಗೆ ಕುತ್ಕೋತೀಯಾ? ಜೋರಿ ಕುತ್ಕೋತೀಮ್ಮ? ಇದ್ದ ನಾನು ನೋಡಿದ್ರೆ ನೀನು ಅಳ್ತಿದ್ಯಾ ಅನ್ಕೊಬಿಡ್ಬೇಕು. ಏನಾ?
ಮಾಮೂಲಿ ಅಕ್ಕಿ ಅಂದರೆ ಯಾವುದು? ನಮಗೆ ರೇಷನ್ ಅಕ್ಕಿ ಗೊತ್ತು, ಸೋನಾ ಮಸೂರಿ ಅಕ್ಕಿ ಗೊತ್ತು. ಮಾಮೂಲಿ ಅಕ್ಕಿ ಯಾವುದು? ರೇಷನ್ಗೆ ಮಾಮೂಲಿ ಅಕ್ಕಿ ಅಂತೀಯಾ? ಹೊಸ ನಾಮಕರಣ ಕೊಡು. ನೀನು ಹೆಸರು ಹೇಳ್ಕೊಂಡು ಪಾಪ ಇಲ್ಲೊಂದು ಇಟ್ಕೊಂತಾರೆ.
ಇದಿಟ್ಕೋ ನಿಮ್ಮೂರಲ್ಲಿ ಚೆನ್ನಾಗಿದೆ.
ಬೆಳ ಬೆಳಗ್ಗೆ ದಾನ ಮಾಡ್ತಿದ್ಯಾ? ಹೊಸ ವರ್ಷಕ್ಕೆ ಪಾಪ ಒಳ್ಳೇದಾಗ್ಲಿ ಅಂದ್ಬಿಟ್ಟು ಕ್ಯಾಲೆಂಡರ್ ಕೊಡ್ತಿದ್ಯಾ? ಕೊಡಿಲಿ. ಹೊಸ ವರ್ಷದ ಕ್ಯಾಲೆಂಡರ್ ಸಿಕ್ಕಿದೆ ನಮಗೆ. ಯಾವುದು? ಮಣಿಪುರಂ ಫೈನಾನ್ಸ್ limited.
July, August, September, October, November, December, December.
ನನ್ನ ಮೈದ್ನ ಕೆಲಸ ಮಾಡೋದು ಇದರಲ್ಲಿ. ಸೊ ಅವ್ರಿಗೆ ಕೊಟ್ಟಿರ್ತಾರೆ, ನಮಗೂ ಒಂದೆರಡು ಕೊಟ್ಟಿದ್ದಾರೆ. ಅಕ್ಕಿ ತರೋದಕ್ಕೆ ನಾಲ್ಕು ಜನ ಹೋಗ್ತಿದ್ದೀವ ಅಂಗಡಿಗೆ. ಚಿಲ್ಲರೆ ಅಂಗಡಿ ನೋಡಿ ನಾಲ್ಕು ಜನ ಹೋಗ್ತಿದೀವಿ ಶಾಪಿಂಗ್ ಮಾಡ್ದಂಗೆ.
Wow, super ಬಿಸಿಲ.
ಹೊಸ ಪದ, ಹೊಸ ಪದ, ಹೊಸ ಪದ.
ಎಲ್ಲಿ ಸಿನಿಮಾ ಏನಕ್ಕೆ ಬಂದಿದ್ ನೀನು ಇಲ್ಲಿ ಪರಿಣಿತ?
ನೋಡಲ್ಲಿ ಗುಂಡು
ಈ ಥರನೂ ರೇಷನ್ ಮಾಡ್ತಾರಲ್ಲ ಇಲ್ಲಿ.
ಅಂಗಡಿಗೆ ಹೇಳು.
ಯಾವ ತಗೊಂಡ್ರು ನೂರಂತೆ ನೋಡ್ರಿ.
ಈ
ಏ ಎಷ್ಟು
ಅಲ್ಲಿ ಇಟ್ಬಿಟ್ಟು ಅಂಗಡಿಯಲ್ಲಿ ಎಷ್ಟೈತೆ? ಇನ್ನೂರು ಇದ್ರೆ ಇನ್ನೂರು ಎತ್ಕೊಂಬ, ಮುನ್ನೂರು ಇದ್ರೆ ಮುನ್ನೂರು.
ಜೀರಿಗೆ, ಸಾಸಿವೆ ಎಲ್ಲ ಥರ ಬೇಳೆಕಾಳುಗಳು.
ಏನ್ ಬೇಕು ಗೀತಾ ನಿನ್ಗ?
ನಮಗೇನು ಬೇಡ ಬಿಡಮ್ಮ.
ಮಂತ తీసుకోవడం మెత్త మక్కే వద్దు.
ಹಾಂ, ಇದೆ ನಿಮಗೆ ತಾಳಿ ಸಾಕು.
ಯಾವ ನಿಮಗೆ ಯಾವ ದುಡ್ಡು ಬಂದೈತೆ ಗೀತಾ?
ಹೊಸ ಬಿಸ್ನೆಸ್ ನೋಡು, ಹೊಸ ಬಿಸ್ನೆಸ್ಗಳು.
ತಗೋ.
ಏ ಬೇಡ ಬೇಬಿ, ತಗೊಂಬಂದ್ವಿ ಮೊನ್ನೆ ನಾವು ಎಲ್ಲ ರೇಷನ್ ಅಲ್ಲೇ ತಗೊಂಡ್ವಿ,
ಏನಕ್ಕೆ ಮೊನ್ನೆ ತಾನೇ ತಗೊಂಡು ಆರು ಸಾವಿರ ರೂಪಾಯಿ ರೇಷನ್ ಎಲ್ಲ ಟೋಟ್ಲು.
ತಗೊಂಡಿದ್ದೀವಿ ಸಾಕು.
ಎಷ್ಟು ತಿಂಗಳು ಬರ್ತೈತೆ?
ಎರಡು ತಿಂಗಳು ಬರ್ತದೆ.
ಒಂದೂವರೆ ಒಂದೂವರೆ ಎರಡು.
ಅಷ್ಟೇನಾ? ನಮ್ಮ ಮನೇಲಿ ಆರು ಜನ ಇರೋದು. ನಮ್ಮಮ್ಮ ಮನೇಲಿ ಫೋರ್ ತೌಸಂಡ್ ತಗೊಬಂದ್ರೆ ಮೂರು ತಿಂಗಳಾಗ್ತೈತೆ.
ನಾವಂದರೆ ಸ್ವಲ್ಪ ತಿಂಡಿಗಳು ಅದು ಇದೆಲ್ಲ ಮಾಡೋದು ಜಾಸ್ತಿ, ಪಲ್ಯ ಎಲ್ಲ ಸಾಲಲ್ಲ ಅಷ್ಟೆ.
ಟಿಫನ್ನು
ನೀನು ತಗೋ, ಏನು ತಗೋತಿದೀಯಾ?
ಅವಲಕ್ಕಿ ಪೌಡರ್
ಆ ದುಡ್ಡು ಕೊಟ್ಬಿಟ್ಟು ಎತ್ಕೋ.
ಬೇಡ, ಬೋಟಿ ಲೆಸ್ ಲಾಸು.
ಬೋಟಿ ಲಾಸು ಮತ್ತು ಅವಲಕ್ಕಿ.
ಇಲ್ಲೊಮ್ಮೆ ಇಲ್ಲಾರ ಹೆಂಗೈತಿ ಇದು?
ಅವಲಕ್ಕಿ ಏ ಅವಲಕ್ಕಿ ಅರ್ಧ ಕೆ ಜಿ ಅರವತ್ತಾ?
ಯಾವತ್ತೂ ಲಾಸ್ ಇಲ್ಲ ಅಲ್ವಾ?
ಅಲ್ಲ.
ಯು ಏನು ರಿಪೇರಿ ಮಾಡಿಸಿದ್ರ ಸ್ಟೌನಾ?
ಹ್ಞೂ, ರೆಗ್ಯುಲೇಟರ್ ಮುರಿದೋಗಿತ್ತಲ್ಲ,
ಏನು ಹೋಗಿದ್ದು ಹಾಕಿದ್ರಾ? ಬರ್ನರೆಲ್ಲ ಚೆನ್ನಾಗಿದೆಯಾ?
ಅದೆಲ್ಲ ಚೆನ್ನಾಗಿತ್ತಲ್ಲ.
ಹ್ಞೂ, ನಿಮ್ಮನ್ನು ಹಂಗೆ ಸ್ವಲ್ಪ ರಿಪೇರಿ ಮಾಡಿಸ್ಬೇಕಿತ್ತು ಏನ್ರಿ? ಓಯ್ ನೋಡು, ಇವಾಗ ಎಷ್ಟು ನಿನ್ನ ಕಲಾಕಾರ ಅಂದರೆ ಎಲ್ಲೇನು ಹೇಳಿ ರೇಗಿಸ್ತಾಳೆ ಅಂದ್ಬಿಟ್ಟು ಕೇಳಿಸ್ರು ಕೇಳಿಸ್ತಲ್ಲ ರೇಗಿದ್ಬಿಡ್ತೀರ ಏನ್ರಿ?
ಏನ?
ನಿಮ್ಮನ್ನು ರಿಪೇರಿ ಮಾಡಿಸ್ಬೇಕಿತ್ತಂದೆ.
ಆಯ್ತಾಯ್ತು, ಮಾಡ್ಸ್ಕೊಂತೀನಿ.
ಏಯ್
ತಾತ ಇಲ್ಲ, ಎಲ್ಲಾಯ್ತು ತಾತ? ಎಲ್ಲಾಯ್ತು ತಾತ?
ಇದೇ ನೋಡಿ, ನಾವು ಗಿಡಗಳೆಲ್ಲ ಹಾಕ್ಕೊಂಡಿರೋದು. ಚಿಕ್ಕದು ಜಾಗ, ಅಷ್ಟೊಂದು ವಿಶಾಲವಾಗಿಲ್ಲ, ಬಟ್ ಇದರಲ್ಲೇ ಸುಮಾರು ಗಿಡ ಅಂದರೆ ಕರಿಬೇವು, ಬದನೆಕಾಯಿ, ಮಲ್ಲಿಗೆ, ಇನ್ಯಾವುದಪ್ಪ ಅದು ದಾಸವಾಳ, ಜೊತೆಗೆ ವೀಳ್ಯದೆಲೆ ಬಳ್ಳಿ ಕೂಡ ಹಾಕ್ಕೊಂಡಿದ್ದಾರೆ. ನೆಕ್ಸ್ಟು ಕನಕಾಂಬ್ರ, ಇನ್ನಿದೆಲ್ಲ ಶೋ ಗಿಡಗಳು, ಆಲೋವೆರಾ ಇದೆ. ಇಷ್ಟು ಜಾಗ ಇನ್ನೊಂದು ಸ್ವಲ್ಪ ಮುಂದೆ ಮಾಡಿಬಿಟ್ಟಿದ್ರೆ ಚೆನ್ನಾಗಿರೋದು. ಟೋಕೆ ಇಷ್ಟರಲ್ಲೇ ಹೆಂಗೋ ಮ್ಯಾನೇಜ್ ಮಾಡ್ಕೊಂಡು ಹಾಕ್ಕೊಂಡಿರೋದು. ನಮ್ಮತ್ತೆ ಜೊತೆಗೆ ನೋಡಿ, ನಮ್ಮತ್ತೆ ಆ್ಯಕ್ಚುಲಿ ಇದೊಂದು ರೋಸ್ ಗಿಡ ನೆಟ್ಟಿದ್ದಾರೆ, ಚೆನ್ನಾಗಿ ಬೆಳೆದಿದೆ ಇದು. ಏನಂದರೆ ಗಿಡಗಳು ಎಲ್ಲ ಮನೆ ಮುಂದೆ ಈ ಥರ ಇದ್ದರೆ ನೋಡೋದಕ್ಕೊಂಥರ ಚೆನ್ನಾಗಿರುತ್ತೆ. ನಮ್ಮ ಆಂಟಿ ಮನೆ ಹತ್ರ ಹೋಗ್ತಾ ಇದ್ದೀನಿ. ಅವರಂತೂ ಸುಮಾರು ಗಿಡಗಳೆಲ್ಲ ಮನೆ ಮುಂದೆ ಇಟ್ಕೊಂಡಿದ್ದಾರೆ, ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ಗೇಟ್ ಅಂತೂ ಎಳೆಯೋಕ್ಕಾಗಲ್ಲ, ಇಲ್ಲಿಂದಲೇ ಸ್ಟಾರ್ಟ್ ಆಗುತ್ತೆ. ನಮ್ಮ ಆಂಟಿ ಮನೆ ಹತ್ರ ಎಷ್ಟು ಗಿಡಗಳು ಹಾಕಿದ್ದಾರೆ, ಎಲ್ರಿಗೂ ಆವಾಜ್ ಹಾಕದೆ. ಇದು ಯಾವುದೋ ಹೊಸ ಹುಡುಗಿ ನಮ್ಮ ಮನೆಗೆ ಬಂದ್ಬಿಟ್ಟು ಹೆವಿ ಆವಾಜ್ ಹಾಕುತ್ತೆ ಎಲ್ರಿಗೂ. ನಮ್ಮ ಆಂಟಿ ಮನೆ ಹತ್ರ ಚಿಲ್ಲರೆ ಅಂಗಡಿ ಇದು, ಪುಟ್ಟದು. ನನ್ನ ಮಕ್ಳಿಗಂತೂ ಬಂದರೆ ಒಳ್ಳೆ ಹಬ್ಬ ಅವ್ರಿಗೆ, ಯಾಕಂದರೆ ಚಾಕ್ಲೇಟ್ಸು ಬಿಸ್ಕೆಟ್ಸು ಎಲ್ಲ ಇಲ್ಲೇ ಸಿಗುತ್ತೆ. ಸಿಕ್ಕ ಸಿಕ್ಕಿದೆಲ್ಲ ತಿಂದ್ಬಿಡ್ತಾರೆ ಇಲ್ಲಿ ಬಂದುಬಿಟ್ರೆ. ನೋಡಿ ಎಷ್ಟು ಸುತ್ತಮುತ್ತ ಎಲ್ಲ ಮರ ಗಿಡಗಳು ಎಲ್ಲ ಹಾಕೋಬಿಟ್ಟಿದ್ದಾರೆ ನೋಡಿ. ಕಾಂಪೌಂಡ್ ಸುತ್ತ ಎಲ್ಲ ಅಲ್ಲಿರೋ ಮೆಟ್ಟನ್ನು ಬಿಟ್ಟಿಲ್ಲ, ಅಲ್ಲಿ ಕೂಡ ಬಳ್ಳಿ ಹಾಕ್ಬಿಟ್ಟಿದ್ದಾರೆ. ಸುಮಾರು ಸೀಮೆ ಬದನೆಕಾಯಿ, ಚಪ್ರದ ಅವರೆಕಾಯಿ ಈ ಥರ ಬೇಕಾದಂಗೆಲ್ಲ ಬೆಳೆಸ್ಬಿಟ್ಟಿದ್ದಾರೆ ನೋಡಿ ನಮ್ಮ ಆಂಟಿ.
ಇನ್ನು ಈ ಸೈಡ್ ಬಂದರೆ ಇದು ಮಾವಿನ ಮರ, ಇದಾಗಲೇ ಹಾಕಿರೋದು ಬಿಡಿ ಅವ್ರು ಚಿಕ್ಕವರಿದ್ದಾಗ. ಇನ್ನು ಹಸಿರು ಮೆಣಸಿನ್ಕಾಯಿ, ಟೊಮ್ಯಾಟೊ, ಕಬ್ಬು ಹಾಕಿದ್ದಾರೆ. ಇದು ಬಂದು ಅವರೆಕಾಯಿ ಸುಮಾರಿದೆ. ಇದೇನು ಗಿಡ ಹಂಗಿದೆ, ಒಣಗ್ಬಿಟ್ಟಿದೆ. ಆದರೆ ಎಲ್ಲಿ ಹೋಗ್ತಾರೆ ಅಲ್ಲೆಲ್ಲ ಚಿಕ್ಕ ಚಿಕ್ಕ ಗಿಡಗಳಿದ್ರೆ ಬಿಡಲ್ಲ, ಶೋ ಗಿಡ ಅದು ಇದು ಇದ್ದರೆ ಎಲ್ಲ ಎತ್ಕೊಂಬರೋದು. ನೋಡಿ, ಇದು ಹೇಳ್ಬೇಕಂದ್ರೆ ಇದು ಯಾವುದೋ ಅವರು ಕೊಂಡ್ಕೊಂಡಿರೋದಲ್ಲ, ಅಲ್ಲಿ ಇಲ್ಲಿ ಅವ್ರ ಮನೆ ಹತ್ರ ಎಲ್ಲ ಹೋದಾಗ ಇಷ್ಟ ಆದರೆ ಕೇಳಿಬಿಟ್ಟು ತಗೊಬಂದು ಈ ಥರ ಮನೆ ಮುಂದೆ ಎಲ್ಲ ಹಾಕಿದ್ದಾರೆ. ನಾಯಿ ನೋಡಿ ಭಯ ಆಯ್ತಾ? ಏನು ಮಾಡತ್ತೆ ನಾಯಿ? ಹೋಗು ಅನ್ಬೇಕು, ಆಮೇಲೆ ಪರಿಣಿತನ ನೋಡಿ ಎದ್ರಕೊಂಡು ಹೋಗ್ಬಿಡುತ್ತೆ. ಹಾಂ, ವಿಡಿಯೋ ಮಾಡ್ತಿದ್ದೀನಿ ಬನ್ನಿ ಅಂಕಲ್. ನಮ್ಮ ಅಂಕಲ್ ತುಂಬ ಸೈಲೆಂಟ್ ಪಾಪ, ಮಾತಾಡೋದೇ ಇಲ್ಲ, ನಾಚ್ಕೋತಾರೆ ನೋಡಿ. ನೀನು ಹಿಂಗೇನೆ ಕೇಳ್ದ ಆಂಟಿನ ಚಾಕ್ಲೇಟ್ ತಗೋತಾ ಇದ್ದೀನಿ ಅಂತ.
ಹೌದು.
ನೋಡಿ, ಈಗ ತಾನೇ ಹೇಳ್ದೆ ಬಂದರೆ ಸಾಕು ಸಿಕ್ಕಾಪಟ್ಟೆ ಚಾಕ್ಲೇಟ್ ತಿಂತಾರೆ ಅಂತ. ನೋಡಿ, ಏನು ಹೇಳ್ದಲ್ಲ ಆಗಲೇ ಎತ್ಕೊಂಡು ತಿಂತಾ ಇದ್ದಾನೆ.
ಛೀ, ರಕ್ತ ಬಿಡುದು ರಕ್ತ.
ತಿನ್ನಬಾರ್ದು ಚಿನ್ನಿ, ಉಳ್ಕಲಾಗುತ್ತೆ.
ಅಪ್ಪಾರೆ, ನನ್ನ ಕಣ್ಣು ಮುರ್ತೋಯ್ತಮ್ಮೆ, ನನ್ನ ಕಣ್ಣು ಮುರ್ದೆ.
ಕಣ್ಣು ಮುರಿದೈತಾ? ಕೊಡಿಲಾಗಾದ್ರೆ ಹಸಿಯನ ಕೊಡಿಲಿ.
ಇಲ್ಲ, ನಾ ರಕ್ತದ ಕಂತಿ.
ಇದು ಆ್ಯಕ್ಚುಲಿ ಸೀಮೆ ಬದನೆಕಾಯ್ದು ಬಳ್ಳಿ ಎಷ್ಟು ಬಿಡುತ್ತೆ ಅಂದರೆ ಮೊನ್ನೆ ಬಂದು ಹತ್ರ ಹತ್ರ ಒಂದು ಎರಡು ಕೆ ಜಿ ಅಷ್ಟು ಎತ್ಕೊಂಡು ಹೋಗಿದ್ದೀವಿ. ಈಗಲೂ ಕೂಡ ಇದೆ, ತೋರಿಸ್ತೀನಿ ಒಂದು ನಿಮಿಷ. ನೋಡಿ ಎಷ್ಟು ಬಿಟ್ಟಿದೆ, ಅಲ್ಲಿ ಕಾಣಿಸ್ತಿದೆ ಅನಿಸುತ್ತೆ. ಚಿಕ್ಕದು ಬಳ್ಳಿ, ಬಟ್ ತುಂಬ ಬಂದೆ ಇರಮ್ಮ ಆಯ್ತಾ.
ಆ ಥರ.
ಎಲ್ಲೋದ್ರೂ ಮಮ್ಮಿ ಮಮ್ಮಿ ಅಂತಾಳೆ. ಸಾಂಬಾರಿಗೆ ಏನಕ್ಕೆ ಒಗ್ಗರಣೆ ಆಗ್ತಿಲ್ಲ ಅಂದರೆ ಎಣ್ಣೆ ಉಳಿಲಿ ಅಂತ ಆಂಟಿ, ಅಲ್ವಾ ಬೇಬಿ? ಹಾಂ, ಸ್ಮೈಲ್ ಕೊಡ್ಬೇಕು ನೀವು ಯಾವಾಗಲೂ, ಯೂಟ್ಯೂಬಲ್ಲಿ ಯಾವಾಗಲೂ ಅನ್ಬೇಕು ನೋಡಿದವರೆಲ್ಲ, ಅವ್ರ ಆಂಟಿ ತುಂಬ ಸ್ಮೈಲಿಂಗ್ ಫೇಸ್ ಅಂತ. ನಿಮ್ಮನೆ ಗಿಡಗಳೆಲ್ಲ ತೋರಿಸ್ಬಿಟ್ಟಿದ್ದೀನಿ ಆಂಟಿ ಇದರಲ್ಲಿ.
ಚೆನ್ನಾಗೈತಲ್ಲ ನಿಮ್ಮ ಗಿಡಗಳು.
ಅಯ್ಯೋ ಸಕ್ಕತ್ತಾಗಿದೆ ಆಂಟಿ, ಅದು ಶೋ ಗಿಡಗಳು ಸುಮಾರು ಹಾಕ್ಬಿಟ್ಟಿದ್ದೀರಾ.
ಮೊನ್ನೆನೇ ತಂದಿದ್ದೀನಿ, ಆಮೇಲೆ ಐನೂರು ರೂಪಾಯಿ ಕೊಟ್ಟು.
ಹೌದಾ?
ಇದೆಲ್ಲ ಈ ಕಡೆ ಇರೋವೆಲ್ಲ ನೋಡಿ, ಇನ್ನೂ ಚೆನ್ನಾಗೈತೆ ಕಲರ್.
ಮೊನ್ನೆ ತಗೊಬಂದ್ರೆ ಇಲ್ಲಿ ಬಂದಿತ್ತ ಆಂಟಿ ಮನೆ ಹತ್ರ?
ನಾನು ಕೋಲಾರ್ಗೆ ಹೋಗಿದ್ದೆ, ಬರೋವಾಗ ಹಂಗೆ ತಗೊಂಡೆ.
ಹಾಂ, ಹೌದಾ? ಚಾಕ್ಲೇಟ್ ನೋಡಂಟಿ, ಮತ್ತೆ ಹೋಗಿ ಇಟ್ಕೊಬಂದಿರುತ್ತೆ ಚಾಕ್ಲೇಟ್ನ.
ತಿನ್ಲೇ ಬಿಡಿ ಬೇಕಾ.
ನೀನು ತಿನ್ಲಿ ತಿನ್ಲಿ ಅಂದ್ಬಿಟ್ಟು ಹೋಗೋದ್ರೊಳಗಡೆ ಉಳ್ಕಲ್ ಮಾಡ್ಕೊಂಡ್ಬಿಡ್ತಾರೆ. ಚೆನ್ನಾಗಿ ತಿಂತಿದ್ದು ನಿಮ್ಮ ಅಂಗಡಿನಲ್ಲಿ. ಏನು ಗೊತ್ತಾ, ನಮ್ಮ ಆಂಟಿ ಚಾಕ್ಲೇಟ್ ಬಿಸ್ಕೆಟ್ ತಂದರೆ ಸೇಲ್ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ನನ್ನ ಮಕ್ಳಿಗೆ ನನ್ನ ನಾದಿನಿ ಮಕ್ಳಿಗೆ ಅರ್ಧ ಕೊಡೋದಾಗ್ಬಿಡುತ್ತೆ.
ಇಲ್ಲಿ ಬಂದಿದ್ದೀರಾ ಅಂದರೆ ನಮ್ಮವ್ರ ಪಾಪ ಏನಾದರೂ ಹೇಳಿ ಮಾಡ್ಸ್ಕೊಂಡು ತಿನ್ನಕ್ಕೆ ಬಂದಿರ್ತಾರೆ. ಏನು ಬೇಕು ಹೇಳ್ಬಿಡ್ರಿ ಪಾಪ, ಮುದ್ದಿನ ದೊಡ್ಡ ಮಗ ಅಂದ್ಬಿಟ್ಟು ಏನಾದ್ರು ಮಾಡ್ಕೊಡ್ತಾರ ಆಂಟಿ?
ಇನ್ನು ಮುಂದೆ ఏం శశి ಅಲ್ಲ.
ಏ వద్దు, ಏನು ಬೇಡ.
ಏನು ಬೇಡ.
ನೋಡ್ತೀನಿ, ಏನೋ ಇದ್ರೆ ಎತ್ಕೊತೀನಿ.
ಸರ್ಚಿಂಗ್ ಅಲ್ಲೇ ಚಿಲ್ಲರೆ ಅಂಗಡಿ ಹೋದ್ರೆ ಮಕ್ಳ ಥರ ಚಾಕ್ಲೇಟು ಬಿಸ್ಕೆಟ್ ಏನೋ ತಗೊಂಡು ತಿನ್ಬೋದಾಯ್ತಲ್ಲ.
ಗೀತಾ, ಇದು ಚೆನ್ನಾಗೈತಲ್ಲ?
ಹ್ಞೂ ಆಂಟಿ, ಗ್ಲಾಸಿಂದ ಅಲ್ಲ, ಇದ್ರ ಥರದ್ದು.
ಒಡೆ ಆಗಲ್ಲ, ಫೈಬರ್ ಏನೋ.
ಹಾಂ, ಫೈಬರ್ದು ಆಂಟಿ, ಚೆನ್ನಾಗಿದೆ,
ಗ್ಲಾಸ್ ಪ್ಲಾಸ್ಟಿಕ್.
ಗಟ್ಟಿ ಇದೆ.
ಇಂಗ್ಲೇನಾ?
ನಮ್ಮ ಮನೆ ಇಲ್ಲಿಂದ ಕಾಣಿಸುತ್ತೆ. ಮೊದಲಿದ್ದು ಅಡ್ಡ ಹಾಕಿರ್ಲಿ, ಈಗ ಅಡ್ಡ ಹಾಕ್ಬಿಟ್ಟಿದ್ದಾರೆ. ಬಿಡಲಿ, ಹಂಗೆಲ್ಲ ಹಾಳು ಮಾಡಬಾರ್ದು ಸುಶಾಂತ್.
I love you.
ಹ್ಞೂ, ಲವ್ you to ಚಿನ್ನಿ. ಮಲ್ಲಿಗೆ ಅನ್ಸುತ್ತೆ ಕಣ. ಏಯ್, ಹಾಳು ಮಾಡಬಾರ್ದು, ಸುಮ್ಮನಿರು. ಹೂವು ಕಟ್ತಾರೆ.
ನೋಡ್ತೀನಿ ಏನು.
ಪರಿಣಿತಂಗೆ ಜುಟ್ಟಿಲ್ಲ ಚಿನ್ನಿಮ್ಮ, ನಿನಗೆ ದಾಕಣ ಅಂದ್ರೆ ಜುಟ್ಟ ಇಲ್ವಲ್ಲ ಚಿನ್ನಿ? ಹಾಕಿದ್ಯಾ ಬೇಬಿ? ಇದು ಮರಿ ಹಾಕಿದ್ಯಾ?
ಒಳಗಡೆ ಒಳಗಡೆ.
ಹಾಂ
ಪಿಂಕ್ ಕಲರ್ ಇದೆ, ಪಿಂಕ್ ಕಲರ್.
ಆಮೇಲೆ ತಿನ್ಬೇಡ, ಉಳ್ಕೊಂಡು ಬೀಳ್ತದೆ ಕೇಳು.
ಅಪ್ಪು ಅಲ್ಲೋಡು ಗುಬ್ಬಚ್ಚಿ, ಎರಡು ಗುಬ್ಬಚ್ಚಿ ಇದೆ ಚಿನ್ನಿ, ಒಳಗಡೆ ಮರಿ ಹಾಕಿದ್ಯಂತೆ. ಹಳೆ ಮನೇಲಿ ಇರ್ಬೇಕಲ್ಲ, ಅಲ್ಲಿಲ್ವಾ?
ಎಲ್ಲ ಇದೆ.
ಈ ಅಲ್ಲಲ್ಲ, ಇಲ್ಲಿ ಈ ಬಾಕ್ಸಲ್ಲಿ
ಹಾಂ, ಅದ್ರಲ್ಲಿ ಜಾಸ್ತಿ ಹೋಗಲ್ಲ. ಗೂಡು ಕಟ್ಟೋದು ಇಲ್ಲೇ, ಮರಿಗೆ ಹಾಕೋದು ಇಲ್ಲೇ.
ನೋಡು ಜಾಸ್ತಿ ಎಲ್ಲ ಅದೇ ಅಲ್ವಾ ತಗೊಂಬಂದು ಹುಲ್ಲನ್ನ ಕಲೆಕ್ಟ್ ಮಾಡಿಟ್ಟಿರೋದು. ನೋಡಿ ಎಷ್ಟು ಕಲೆಕ್ಟ್ ಮಾಡ್ಕೊಂಬಂದಿಟ್ಟಿದೆ.
ಇಲ್ಲ
ಅದು ಹಂಗೆ ಚಿನ್ನಿ ಸೌಂಡ್ ಮಾಡೋದು.
ಅಕ್ಕ, ಅಕ್ಕ, ಇಲ್ಲ ನೋಡಿಲ್ಲ.
ಬೇಬಿಗೆ ತಿನ್ನಿಸ್ತಾ ಇದೆಯಾ? ಬೇಡವಂತೆ ಅವಳಿಗೆ ಇಷ್ಟ ಆಗಲಿಲ್ಲ, ಸಿರಪ್ ಥರ ಇದೆ ಅನ್ಸುತ್ತೆ ಫ್ಲೇವರ್ ಅದು, ಅದಕ್ಕೆ.
ಕಾಚು ಕೊಡಮ್ಮ. ಹ್ಞೂ, ಅದಕ್ಕೆ.
ಮೊದಲೇ ಸಿರಪ್ ಅಂದ್ರೆ ಅಲರ್ಜಿ.
ನಿನ್ನ ಮಗ
ಏನು ಸಮಾಚಾರ ಬೇಬಿ, ಹೇಳೇನಾದರೂ.
ಏನಿಲ್ಲ, ಹೇಳ್ಬೇಕು.
ಯಜಮಾನ್ರಲ್ಲಿ ಹ್ಞೂ ಇವಳು ಇವಳು ಯಜಮಾನ್ರು ಯಾವಾಗಲೂ ಅಷ್ಟೇ, ಹತ್ರ ಹೋದ್ರೆ ಸಾಕು ಇಟ್ಕೊಂಡು ಸಿಕ್ಕಾಬಟ್ಟೆ ಹೊಡಿತಾರೆ.
ಇದು ವೀಕ್ನೆಸ್ ಅಲ್ಲ.
ಏನು ವೀಕ್ನೆಸ್? ಏನು ಹೊಡಿಯೋದ? ಸ್ಟ್ರಾಂಗ್ ಆಗಿದ್ದೀನಿ ಅಂತ ಹೊಡಿತೀರಾ, ವೀಕ್ ಆಗಲಿ ಅಂತನಾ?
ಬಾಬಾ ನಿಮ್ಮ ಇಲ್ಲಿ ಮೈಲಿ ಮಮ್ಮಿ ನೋಡಿ, ಹೊಡಿತೀನಿ ಕಿಚ್ತೀನಿ ಮಮ್ಮಿನ.
ಇಲ್ಲಿ ನೋಡಿ ಚಿನ್ನಿ, ಬೇಬಿ ಹೊಡಿತೀರದ ಪರಿ.
ಅಲ್ಲ ಪಪ್ಪ.
ಚುಚ್ಚು
ಪಪ್ಪ ಜೊತೆ.
ಮುದ್ದೆ ತಿಂತೀಯಾ ಪರಿ? ಮುದ್ದೆ ಅಂದರೆ ಅಲರ್ಜಿ ಆಂಟಿ, ಹಪ್ಪು ಆದರೆ ತಿಂತಾನೆ.
ಬಾರ ಸುಶಾಂತ, ತಿನ್ನಿಸ್ತೀನಿ.
ತಿನ್ನೋಗು ನೀನು.
ನಂದಾಯ್ತು.
ಗೀತಾ ಬಾಗಿತ್ತ
ಇಲ್ಲ ಸಾಕು ತಿಂದೆ.
ಅವರೆಲ್ಲ ಸ್ವಲ್ಪ ಲೆವೆಲ್ ಇದ್ದಂಗೆ.
ಏನು ಲೆವೆಲ್ಲ? ಬೆಳಗ್ಗೆನೆ ವಾಂಗಿಬಾತ್ ಮಾಡಿದ್ದೆ, ಹೊಟ್ಟೆ ತುಂಬ ತಿಂದೆ.
Three.
I love you mummy ಅಂತ ನನ್ನ ಮಗಳು, ನನ್ನ ಮಗ ಯಾವಾಗಲೂ ಮಗಳಂತಳ ಇಲ್ವೋ, ಮಗ ಅನ್ನೋದು ಜಾಸ್ತಿ.
ಎಲ್ಲ ಅದೇನು ಮದ ಪರಿ.
ರೋಸ್ ಕೊಟ್ಟು ಹೇಳೋ ಬದಲು ಚಿನ್ನಿ ಮಮ್ಮಿಗೆ ಮಲ್ಲಿಗೆ ಹೂವು ಕೊಟ್ಟಿದ್ಯಲ್ಲ ಮನೆ. ಆಂಟಿ ಮಲ್ಲಿಗೆ ಹೂವು ಇದಾ?
ಅಲ್ಲ ಗೀತಾ, ನಾಗಮಲ್ಲಿಗೆ.
ನಾಲ್ಕು ಮಲ್ಲಿಗೆ.
ಇಂದ ಸುಶಾಂತ, ಆಯ್.
ಹಲೋ.
Kashi hot
aunty, ಇದು ನಿಮ್ಮ ನಿಮ್ಮ ತೋಟದಲ್ಲ? ಇಲ್ಲ ಹಾಕಿದ್ದೀರಾ, ಬೇರೆ ಕಡೆ ಹಾಕಿದ್ದೀರಾ ಆಂಟಿ ಇದು?
Love you, Mom. I love you,
T
Love you to ಚಿನ್ನಿ. ಎಲ್ಲಿ ಸಿಕ್ತು, ಯಾರು ಕೊಟ್ಟಿದ್ದೀನ?
Mummy.
Mummy ಕೊಡ್ತಾ?
ನಾನು ನಾನು G B G
Chibi, chibi.
ನಿಮ್ಮ ಮಮ್ಮಿಗೆ ಹೂವು, ಗಿಡಗಳು, ಮರಗಳಂದರೆ ಭಾಳ ಇಷ್ಟ ಅಲ್ವೇನ ಆಂಟಿ?
B G B G B. ಓಹೋ, ಯಾವ್ದಮ್ಮ ಇದು? ಹೆಡ್ಲೈಟು.
ಅಯ್ಯೋ, ಅದು ನಮ್ಮ ತಲೆಯಲ್ಲಿ ಇದ್ದಿದ್ದಲ್ಲ.
ನೋಡೋಳು ನಿಮಗೆ ಕೊಡ್ತಾ ಇರೋದ. ಮಮ್ಮಿ ಹತ್ರ ಕಿತ್ಕೊಂಡು ಪಪ್ಪಂಗೆ ಕೊಡ್ತೀಯಾ?
ಕೊಡಿಲಿ.
ಮಮ್ಮಿಗೆ ಇಟ್ಟಿತ್ತು ಒಂದ್ಸಲಿ.
ಹಂಗಲ್ಲ.
ಯಾರು ಇಟ್ಟಿದ್ದು? ನಾನು. ಹೋಗ್ಲಿ ಬಿಡಿ, ರಿಯಲ್ ಇನ್ನೊಂದ್ಸಲ ಇಡ್ತೀನಿ, ಯಾಕೆ ಬೇಜಾರು ಮಾಡ್ಕೊತೀಯ? ಕೊಡ ಇಲ್ಲಿ ಚಿನ್ನಿ, ಕೊಡಿದ್ದು ಒಂದೇ ಸೆಕೆಂಡ್.
Love you.
ಮದುವೆ ಆಗಿ ನಿಮಗೆ ಕಿವಿಗೆ ಹೂವು ಇಟ್ಟೆ ಅಂತನಾ? ಇಟ್ಟಿದ್ದೀನಿ ಬಿಡಿ. ಇನ್ನೊಂದು ಸಿಕ್ಕರೆ ತಂದು ಕೊಡು, ಆ ಕಡೆ ಕಿವಿಗೆ ಒಂದು ಇಡ್ತೀನಿ ಸುಶಾಂತ್.
ನನ್ನ ತಲೆಯಲ್ಲಿ ಇದೆ, ಕೊಡ್ಲಾ?
ಇಲ್ಲ,
ಚೆನ್ನಾಯ್ತಾ ಅವಕ್ಕೆ?
ಮಮ್ಮಿಗೆ
ಇದೆಯಾ?
ಹ್ಮ್
ನಾ ಕೈ ಒಳಗಿಟ್ಕೊಬಿಡ್ತೀನಿ.
ನೋಡಿ, ನಮ್ಮ ಹುಡುಗಿ ಪಾಪ ಬೆಂಗಳೂರಿಂದ ಬಂದಿದ್ದೀನಿ ಅಂದ್ಬಿಟ್ಟು ಬ್ರೈಡಲ್ ಹೇರ್ ಸ್ಟೈಲ್ ಮಾಡ್ತಿದ್ದಾಳೆ.
ಚೆನ್ನಾಗಿದಲ್ಲ?
ಚೆನ್ನಾಗಿದೆ. ಏನು ಹಾಕಿದ್ದಾರೆ?
ಹೇಗೆ ಹೇಳಿದ?
ನೀವೇನು ಹಾಕಿದ್ದಾರೆ ಹೇಳಿ, ಏನು ಸನ್ಮಾನ ಮಾಡಿದ್ದು? ಹೆಂಡತಿ ಆಗಿರುತ್ತಾ?
ನೀನು ಹೇಳ್ತಿದ್ಯಾ?
ಸನ್ಮಾನ ಅಂತ ನೋಡಂಟಿ.
ಬರ್ತಡೆಗೆ ಹಾಕಿದ್ದು ಶಾಲ.
ನಮ್ಮೂರ್ ಕಡೆ ಎಲ್ಲ ಏನ್ ಮಾಡ್ತಾರೆ ಗೊತ್ತಾ? ಬರ್ಡೇ ದಿನ ಅದ್ ಹಾಕ್ಬಿಟ್ಟು ಒಂದು ಕಿರೀಟ ಹಾಕ್ಬಿಟ್ಟು ಶಾಲು.
ಹಾ, ಶಾಲು ಅಲ್ಲಿ ಆಫೀಸಲ್ಲಿ ಮಾಡಿದ್ದಿತ್ತು.
ಏನ್ ಮಾಡಕ್ಕೆ ಕೆಲಸ ಇಲ್ಲ. ಅದ್ರ ಬದಲು ಏನಾದ್ರು ಗಿಫ್ಟ್ ಕೊಡ್ಸಿದ್ರಾಗತ್ತಪ್ಪ.
ದೊಂಬಸಂದ್ರದಲ್ಲಿ ಹಂಗೆ ಮಾಡೋದು.
ಇಲ್ಲ,
ಮೂರ್ ಸಾವಿರನ ಎರಡ್ ಸಾವಿರನ ಕೊಟ್ಟು ವಾಚ್ ತಂದವ್ರೆ. ಉದಯನ್ ಇವಾಗ
ವಾಚು.
ಹೌದಾ?
ಹಾಕೊಂಡಿರೋದು.
ಅದು ಓಕೆ, ಅವೆಲ್ಲ ಗೊತ್ತು.
ಇದು ಸನ್ಮಾನ, ಅವ್ರ ಆಫೀಸಿಂದ ಸನ್ಮಾನ ಮಾಡಿರೋದು.
ಹ್ಮ್,
ಅವರೆಲ್ಲ ಫ್ರೆಂಡ್ಸ್ ಎಲ್ಲ ಹಾಕೊಂಡು ವಾಚ್ ತಂದಿರೋದು.
ಹೌದಾ?
ವಿಡಿಯೋ ಮಾಡ್ತಾ ಇದ್ರು.
ಕತ್ಲಲ್ವಾ, ಅದಕ್ಕೆ.
ತಚಿನಿ.
ನಾನು ಚಪಾತಿ ಸುಟ್ಟಿರ್ತೀನ.
ನೋಡಿ, ಅಕ್ಕ ತಂಗಿ ಇಬ್ಬರನ್ನು ಚಪಾತಿ ಮಾಡಿ ಕುತ್ಕೊಂಡಿದ್ದೀರಿ.
ಅಕ್ಕ ತಂಗಿಯರಿಬ್ರ?
ಚಪಾತಿ ಮಾಡಿದ್ದೀವಿ.
ಚಪಾತಿ ಮಾಡ್ತಿದ್ದಾರೆ.
ಹ್ಮ್, ಸರಿ. ಹ್ಮ್, ಸಾಕು ಮೇಲೆ.
ಚಪ ಚಪಾತಿ ಮಮ್ಮಿ
ಇನ್ನೇನು ಸಂಜೆ ಐದು ಗಂಟೆ ಆಗಿದೆ. ಇನ್ನು ಒನ್ ಅವರ್ ಬಿಟ್ಟು ಊರಿಗೆ ಹೊರಡಬೇಕು. ಹೋಗೋಕ್ಕಿಂತ ಮುಂಚೆ ನಮ್ಮ ಬೇಬಿ ಏನೋ ಪಾಪ ಇದೇನೋ ಆಟ ಆಡ್ಬೇಕಂತೆ. ಏನು ಆಟ ಬೇಬಿ ಇದು? ಹಾಂ, ಅಚ್ಚನ್ ಕಲ್ಲು. ನಾವು ಚಿಕ್ಕ ವಯಸ್ಸಲ್ಲಿ ಆಡ್ತಿದ್ವಪ್ಪ, ಇದೆಲ್ಲ ಮರ್ತೋಗ್ಬಿಟ್ಟಿದೆ ಇವಾಗ ಆಟದಲ್ಲಿ.
ನೀರು.
ಹ್ಞೂ, ಎಲ್ಲಿ ನಿಮ್ಮ ಹಸು ಕಾಣಿಸ್ತಾ ಇಲ್ಲ? ಹಾಂ,
ಅಲ್ಲೊಂದು ಈಚೆ ಎರಡು ಬಲ್ಲ.
ಕರು ತಾನೆ ಅದು?
ಹ್ಞೂ, ಕೊಡು.
ಹಸು ಔಷಧಿದ್ಯಾ? ಅಂಬು ಹೋಯ್ತಲ್ಲಿ. ಹ್ಞೂ, ಬರಲ್ಲ ಅಂದ್ರು ಕೇಳಲ್ಲ, ಬಾಡನ.
ಬಾ.
ಇದೆಲ್ಲ ಹತ್ತತ್ರ ಒಂದು ಹತ್ತನೇ ಕ್ಲಾಸ್ ತನಕ ಆಟ ಆಡಿದ್ದೀವಿ.
ವಾವ್, ಸೂಪರ್ ನೇಚರ್ ಅಕ್ಕ, ಬ್ಯಾಕ್ಗ್ರೌಂಡ್ ಎಲ್ಲ.
ನೈಸ್ ಒನ್.
ವೆಯ್ಟ್ ಸುಶಾಂತ್, ಇಷ್ಟ ಆಯಿತು. ಇದಾದ್ಮೇಲೆ
ಮೇಲೆಗೆ ಹಾಕಿ ಕೆಳಗಡೆ ಇಡು.
ಇದಾದ್ಮೇಲೆ ಮತ್ತೆ ಲೈನ್ಸ್ ಇಡೋದಲ್ಲ.
ಹ್ಮ್.
ಈ ಕೈಯಲ್ಲಿ ಟಚ್ ಮಾಡತ್ತಾನೆ ಈ ಥರ. ಚಿನ್ನ ಸೈಡ್ ಬಿಡು, ಬಾಯ್ ಕಡೆ ಬೈ, ಈ ಕಡೆ ಬಾ.
ಹ್ಮ್ ಹ್ಮ್ ಹ್ಮ್.
ಸೈಡು ವಾರೆ. ತಿನ್ನು ತಿನ್ನು.
ಓಕೆ, ಇದಾದ್ಮೇಲೆ
ವಾ
ಈ ಥರ ಮಾಡೋದಲ್ಲ.
ವಾವ್, ಎಷ್ಟು ಜೀವನ.
ಇಷ್ಟ ಅಲ್ಲ? ಈ ಥರ ಕಲ್ಲಾಟನ ನಾವು ಚಿಕ್ಕ ವಯಸ್ಸಲ್ಲಿ ಆಡಿದ್ದು ಮಾತ್ರ ಸೂಪರ್ ಆಗಿತ್ತು. ಹಳೇದೆಲ್ಲ ನೆನಪಾಯಿತು, ನಂಗೆ ಮರ್ತೋಗಿತ್ತು. ಇವಾಗ ನಮ್ಮ ಬೇಬಿ ಹೇಳ್ಕೊಡಿತೀನಿ ನೋಡಿ, ಮತ್ತೆ ನೆನಪಾಗಿದೆ. ಈಗ ನೀವಿಬ್ರು ಆಡ್ತಿದ್ದೀರಾ? ಬರುತ್ತೆ ಯಾವುದು? ನಾವು ಆಗಲೇ ಕಲ್ಲಾಟ ಆಡಿದ್ವಿ,
ನೋಡ್ಲಿ.
ಅದು ಗೊತ್ತು ಬಿಡ್ರಿ, ಆಡಿದ್ವಿ.
ಇಲ್ಲಿ
ನನಗೂ ಗೊತ್ತಿರಲಿಲ್ಲ, ಮರ್ತೋಯ್ತು.
ನೋಡ್ಲಿ.
ಬೇಬಿಗೆ ಆಡೋದು ತೋರ್ಸ್ಕೊಟ್ಲಾ? ಚೆನ್ನಾಗಿದೆ ಅದು. ಅದು ಕುಂಟೆಬಿಲ್ಲೆ
ಒಂದೇ ಕಡೆ ಬೇಕಾ? ಇಲ್ಲಿ ನೋಡ್ಲಿ.
ನೋಡ್ಕೊ ಬೇಬಿ, ಯಾವ ಜಾಸ್ತಿ ನಿಮ್ಮ ಅಣ್ಣ.
ಇಲ್ಲಿ ನೋಡ್ಲಿ, ಇಲ್ಲಿ ನೋಡು ಫಸ್ಟು. ಇಲ್ಲ ಇಲ್ಲಿ.
ಮುಂದೆ ಮಾ ನಾಳೆ ಶುಕ್ರವಾರ ಅಂತ ಎಲ್ಲ ಸಾರಿಸಿದ್ಯಾ? ಏ ನಾಳೆ ಗುರುವಾರ ಅಂತ.
ನಾಳೆ ಗುರುವಾರ ನಮಗೆ ಹೇಳಿ ಆಯ್ತು ಸರ್.
ಹ್ಞೂ, ಯಾಕೆ ಇವತ್ತೇ ಸಾರಿಸ್ತಿದ್ದಾರೆ?
ಇಲ್ಲಿ ನೋಡ್ಲಿ. ನೋಡಿ.
ಇಷ್ಟು ಹೊಲದಲ್ಲಿ ಕಿತ್ಕೊ ಬಂದಿರೋದಾ?
ಫೋನ್ ಗೀತಾ ನೋಡು ಕೊತ್ಮೀರಿ.
ಎಲ್ಲ ಮಿಕ್ಸ್ ಸೊಪ್ಪಿದೆ ಅಲ್ವಾ ಆಂಟಿ?
ಹಾ ನೋಡು, ಕೊತ್ಮೀರಿ ಸೊಪ್ಪು ಕೂಡ ಐತೆ, ಹೂವು ಐತೆ.
ಹ್ಞೂ
ಎಲ್ಲ ಹಾಕೋದಕ್ಕೆ ತಗೊಂಡು
ಹ್ಞೂ ಫ್ರೆಶ್ ಆಗಿರುತ್ತಲ್ಲ ನೋಡು ಇದೆಲ್ಲ.
ಹಾ ಹಾ ಸೊಪ್ಪು ನೋಡಿ, ಇಂಥ ಸೊಪ್ಪು ಐವತ್ತು ರೂಪಾಯಿ ಕೊಡ್ಬೇಕಾಗಿತ್ತು.
ಹಾಂ, ಚೆನ್ನಾಗಿದೆ.
ಬೇಡ.
ಸ್ವಲ್ಪ ನೋಡಿ.
ಅನ್ಕೊಂಡೆ ಬಂದಿಲ್ಲೇ, ಹೇಳ್ತಾಳೆ ಹೇಳ್ತಾಳೆ ಅಂತ.
ಸುಸ್ತಾಗೋಗಿದೆ ಮತ್ತೆ ಪಪ್ಪ ಅಲ್ಲಿಂದ ಬಂದು ಎಲ್ಲ ಮುಗಿಸ್ಕೊಂಡು
ಏನು ಅಷ್ಟು ದೂರ ಹೋಗಿ ಅಷ್ಟು ಸೌದೆ, ಎಷ್ಟು ಸೌದೆ ಕಟ್ಬಿಟ್ಟು ಬಂದಿದ್ದೀನಿ ಗೊತ್ತಾ?
ನಾವು ಬರೋಣ ಅಂದ್ಕೊಂಡ್ವಿ, ಎಲ್ಲಿ ಇವ್ರು ಬೇರೆ ಬಂದಿರಲಿಲ್ವಲ್ಲ, ಅದಕ್ಕೆ ಸುಮ್ಮನಾದ್ವಿ.
ಮುಂದಿನ ಬಂದ್ವಿ. ಫೋನ್ ಆಯ್ನಪ್ಪ, ಸುಮ್ಮನೆ ಇರೋ ಕೆಟ್ಲಿಚ್ಚಾ ಈಗ ಮಮ್ಮಿ ನಾನು ಡ್ಯಾನ್ಸ್ ಸೇರಿದ್ನಿ, ಡ್ಯಾನ್ಸ್ಗೆ ಸ್ಕೂಲ್ ಡೇ ಐತೆ ನಾನು.
ಸುಮಾರು ನಾವು ಆಂಟಿ ಮಲ್ಲೇ ಇದ್ವಿ. ಇನ್ನು ನಮ್ಮ ಅತ್ತೆ ಮಾವ ಕೂಡ ಅಲ್ಲೇ ಬಂದಿದ್ದರು. ಸ್ವಲ್ಪ ಹೊತ್ತು ಹಾಗೆ ಟೈಮ್ ಸ್ಪೆಂಡ್ ಮಾಡಿ ಹೊರಡ್ಬೇಕಂತ ಇನ್ನೇನು ಹೊರಡ್ತಾ ಇದ್ವಿ, ಯಾಕಂದರೆ ಮಗನಿಗೆ ನಾಳೆ ಬೇರೆ ಸ್ಕೂಲ್ ಇತ್ತಲ್ಲ ಅಂತ. ಇವತ್ತಿನ ವ್ಲಾಗ್ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. I hope ತಮ್ಮೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ನನ್ನ ಈ ಒಂದು ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you for watching.